ಬೆಂಗಳೂರು ಕೆಪಿಸಿಸಿ ಕಛೇರಿಗೆ ರಾಜೀವ್ ಗಾಂಧಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆಗೆ ರಾಜ್ಯಸಭಾ ಸದಸ್ಯರು, ಕಾರ್ಯಾಧ್ಯಕ್ಷರಾದ ಜಿಸಿ ಚಂದ್ರಶೇಖರ್ ಅವರು ಚಾಲನೆ ನೀಡಿದರು. ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ಅಧ್ಯಕ್ಷರಾದ ಆರ್ ದೊರೈ ಅವರು, ಉಪಾಧ್ಯಕ್ಷರಾದ ಜೆ ರಾಜಣ್ಣ ಅಯ್ಯರ್, ಶ್ರೀನಿವಾಸಪ್ಪ ಮತ್ತು ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಕೆ ಪುಟ್ಟಸ್ವಾಮಿಗೌಡ, ಇಂಟೆಕ್ ಅಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್, ಮೀನುಗಾರಿಕೆ ಘಟಕದ ಅಧ್ಯಕ್ಷರಾದ ಮಂಜುನಾಥ್ ಸುಣಗಾರ್ ಅವರು ಉಪಸ್ಥಿತರಿದ್ದರು.
ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ, ರಾಜೀವ್ ಗಾಂಧಿ अमर है, अमर है, अमर है, अमर है। Congress party, Congress party.
So Rajiv Gandhi ಜ್ಯೋತಿ ಯಾತ್ರೆ ಕೆಪಿಸಿಸಿ ವತಿಯಿಂದ ನಡೀತಾ ಇದೆ.
ಹೌದು.
ಚಾಲನೆ ನೀಡಿದ್ದಾರೆ.
ಸರ್, ನಿನ್ನೆ ಶ್ರೀ ಪೆರಂಬೂರಿಂದ ಜ್ಯೋತಿ ಯಾತ್ರೆ ಸ್ಟಾರ್ಟ್ ಆಯಿತು. ಇವತ್ತು ಬೆಂಗಳೂರು ಬಂದಿದೆ. ಬೆಂಗಳೂರಿಂದ ಮತ್ತೆ ಓಡ್ತಾ ಇದ್ದೀವಿ. ಸೊ ಅಲ್ಟಿಮೇಟಾಗಿ ಡೆಲ್ಲಿ ರೀಚ್ ಆಗ್ತಾ ಇದ್ದೀವಿ. ಸೊ ರಾಜೀವ್ ಗಾಂಧಿ ಅವರು ದೇಶಕ್ಕೆ ಮಾಡಿರೋ ಕೊಡುಗೆನ ನೆನೆಸ್ಬೇಕು. ಆಮೇಲೆ ನಮ್ಮ ಟೆರರಿಸ್ಟ್ ಏನು ಆ್ಯಕ್ಟಿವಿಟೀಸು ನಿರ್ಮೂಲನೆ ಆಗಬೇಕು ಅಂತ ಈ ಜ್ಯೋತಿ ಯಾತ್ರೆಯನ್ನು ತೊಗೊಂಡು ಹೋಗ್ತಾ ಇದ್ದೀವಿ. ಇವತ್ತು ರಾಜೀವ್ ಗಾಂಧೀಜಿ ಅವರು ಏನು ಮಾಡಿದರು ದೇಶಕ್ಕೋಸ್ಕರ ತುಂಬ ಇದು ಮಾಡಿದ್ದಾರೆ. ಅವರಿಂದ ದೇಶ ಅಭಿವೃದ್ಧಿ ಆಗೋಕ್ಕೆ ಸಹಾಯ ಮಾ ಇದು ಮಾಡಿದ್ದಾರೆ. ಅವ್ರ ಕಂಪ್ಯೂಟರ್ ಸಿಸ್ಟಮ್ ಆಗಲಿ, ಆಮೇಲೆ ಇದಾಗಲಿ, ಲೋವರ್ ಮೊಬೈಲ್ ಆಗಲಿ, ಆಮೇಲೆ ಇದಕ್ಕೆ ಹದಿನೆಂಟು ವರ್ಷದ್ದು ವೋಟ್ರ್ ಕಾರ್ಡ್ ಮಾಡೋದಕ್ಕೆ ಅವರೇ ಮಾಡಿದ್ದು, ಇದು ಮಾಡಿದ್ದು. ಆಮೇಲೆ ಜೊತೆಗೆ ಆ, ಇದು ಪಂಚಾಯತಿಗೆ ಪವರ್ ಡೆಲಿಗೇಷನ್ ಮಾಡಿದ್ದಾಗಲಿ, ಇವೆಲ್ಲ ಮಾಡೋದ್ರಿಂದ ದೇಶ ಭಾಳ ಉನ್ನತ ಸ್ಥಾನಕ್ಕೆ ಬಂತು. ಅವ್ರನ್ನ ಇದು ಬಾಂಬ್ ಬ್ಲಾಸ್ಟಿಂದ ಇದು ಹೋಯ್ತು. ಇಲ್ಲ ಅಂದಿದ್ರೆ ದೇಶ ಭಾಳ ಅಭಿವೃದ್ಧಿ ಆಗ್ತಾಯಿತ್ತು. ಇದರಿಂದ ಅವರಿಂದ ನೆನಪಿಗೋಸ್ಕರ ಜ್ಯೋತಿ ಯಾತ್ರೆನ ಪ್ರತಿ ವರ್ಷ ಮಾಡ್ತಾಯಿದ್ವಿ. ಇದು ಮೂವತ್ತ್ಮೂರನೇ ವರ್ಷದ ಮಾಡ್ತಾಯಿದ್ದೀವಿ. ಇವರೆಲ್ಲರೂ ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ, ಅವರು ಇನ್ನೂ ಮ- ಬದುಕಿದ್ದಾರೆ, ಅವರ ಆಶೀರ್ವಾದ ಇದೆ ಅನ್ನೋ ದೃಷ್ಟಿಯಲ್ಲಿ ನಾವು ಯಾತ್ರೆ ನಡೆಸ್ತಾ ಇದ್ದೀವಿ.